ಅಮೇರಿಕಾದಲ್ಲಿ ಮನೆಗಳನ್ನ ಹೇಗ್ ಕಟ್ತಾರೆ, ಯಾವ ರೀತಿ ಕಟ್ತಾರೆ ಅಂತ ಕ್ವಿಕ್ ಆಗಿ ನೋಡೋಣ ಬನ್ನಿ. ಇಲ್ಲೂ ನಮ್ ಬೆಂಗಳೂರ್ ತರನೇ ಸೈಟ್ಗಳಿರುತ್ತೆ. ಈ ಸೈಟ್ಗಳು ಹೇಗಿರುತ್ತೆ ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡದಿರುತ್ತೆ. ಇಲ್ಲಿ ಸೈಟ್ಗಳನ್ನ ಹೇಗ್ ಮಾರ್ತಾರೆ ಅಂದ್ರೆ ಈ ತರ ಕಮ್ಯುನಿಟಿ ಮಾಡಿ ಈ ಪ್ಲಾಟ್ ಗಳಲ್ಲಿ ಅವರೇ ಮನೆ ಕಟ್ಟಿ ಕೊಡ್ತಾರೆ. ಇಲ್ಲೂ ಕೂಡ ನಾರ್ತ್, ಸೌತ್, ಈಸ್ಟ್ ಪ್ಲಾಟ್ಸ್ ಅಂತ ಸೇಲ್ ಮಾಡ್ತಾರೆ. ಹಾಗೆ ಒಂದೊಂದ್ ಪ್ಲಾಟ್ಸ್ಗೂ ಒಂದೊಂದ್ ಪ್ರೈಸ್ ಗಳಿರುತ್ತೆ. ಇಲ್ಲಿ ಸುಮಾರು ಜನ ಬಿಲ್ಡರ್ಸ್ ಗಳು ಇರ್ತಾರೆ. ಒಂದೊಂದ್ ಬಿಲ್ಡರ್ಸ್ ಹತ್ರನು ಡಿಫ್ರೆಂಟ್ ಡಿಫ್ರೆಂಟ್ ಮಾಡೆಲ್ ಮನೆಗಳಿರುತ್ತೆ. ಹಾಗೆ ಇಲ್ಲಿ ಎಲ್ಲಾ ಮನೆಗಳು ಯೂಶಲಿ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಇರುತ್ತೆ. ಸ್ಕ್ವೇರ್ ಫೀಟ್ ತಕ್ಕನಂಗೆ ದೊಡ್ಡದಾಗೂ ಇರುತ್ತೆ, ಹಾಗೆ ಚಿಕ್ಕದಾಗೂ ಇರುತ್ತೆ. ಹಾಗಂತ ಯಾವ ಮನೆಗಳು ತುಂಬಾ ಚಿಕ್ಕದಾಗಂತೂ ಇರಲ್ಲ. ಇನ್ನು ಇಲ್ಲಿ ಮನೆಗಳನ್ನ ಹೆಂಗ್ ಕಟ್ತಾರೆ ಅಂದ್ರೆ, ಬೆಂಗಳೂರಲ್ಲಿ ಮನೆ ಕಟ್ಟಿದಾಗ ಹೇಗೆ ನಾವು ಕಾಂಕ್ರೀಟ್ ಫೌಂಡೇಶನ್ ಹಾಕ್ತಿವಿ, ಇಲ್ಲೂ ಕೂಡ ಅದನ್ನ ಮಾಡ್ತಾರೆ. ಆದ್ರೆ ನಮ್ ತರ ಇಡೀ ಮನೆನ ಸಾಲಿಡ್ ಬ್ಲಾಕ್ಸ್ ಇಟ್ಕೆಗಳಲ್ಲಿ ಕಟ್ಟಲ್ಲ. ಇಡೀ ಮನೆನ ಕಂಪ್ಲೀಟ್ ಆಗಿ ಮರದಲ್ಲೇ ಕಟ್ತಾರೆ. ನಾನಿಲ್ಲಿ ಇನ್ನೊಂದೇನ್ ನೋಡಿದೀನಿ ಅಂದ್ರೆ, ಇವರು ನಮ್ ತರ ಕಾಂಕ್ರೀಟ್ ಫೌಂಡೇಶನ್ ನ ಕ್ಯೂರಿಂಗ್ ಮಾಡಿ ವೇಟ್ ಮಾಡಲ್ಲ. ಫೌಂಡೇಶನ್ ಹಾಕಿದ್ ನೆಕ್ಸ್ಟ್ ಡೇನೆ ಮನೆ ಕಟ್ಟಕ್ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಪ್ಲೇವುಡ್ ಶೀಟ್ ಅಲ್ಲಿ ಕಟ್ಟಿರೋ ಈ ಮರಗಳನ್ನೆಲ್ಲ ಮುಚ್ತಾರೆ. ಇದೆಲ್ಲ ಆದ್ಮೇಲೆ ಕೊನೆಗೆ ಹೊರಗಡೆ ಇಟ್ಕೆಗಳಾಕಿ ಇದನ್ನೆಲ್ಲ ಕವರ್ ಮಾಡ್ತಾರೆ. ನಮ್ ತರ ಹೊರಗಡೆ ಮನೆಗಳಿಗೆ ಪ್ಲಾಸ್ಟಿಂಗ್ ಮಾಡಿ ಪೇಂಟ್ ಗಳು ಮಾಡಲ್ಲ. ಇಲ್ಲಿ ಮನೆಗಳಿಗೆ ಹೊರಗಡೆ ಪೇಂಟ್ ಹೊಡ್ಸೋ ತಲೆನೋವು ಇರಲ್ಲ.
ಇವರು ಈ ಮನೆಗೆ ಹಾಕೋ ಬ್ರಿಕ್ ಅದರಲ್ಲಿ ಡಿಫ್ರೆಂಟ್ ವೆರೈಟಿ ಇರುತ್ತೆ. ಅದರಲ್ಲಿ ನಮ್ಗೆ ಯಾವ ಕಲರ್ ಬ್ರಿಕ್ ಬೇಕು ಅದನ್ನ ನಾವು ಚೂಸ್ ಮಾಡ್ಕೋಬಹುದು.
ಇಲ್ಲಿ ಯೂಶಲಿ ವೈಟ್ ಹಾಗೆ ಗ್ರೇ ಸಿಮೆಂಟ್ ಎರಡನ್ನು ಯೂಸ್ ಮಾಡ್ತಾರೆ. ಯೂಶಲಿ ಮನೆಗಳು ವುಡನ್ ಫ್ಲೋರಿಂಗ್ ಹಾಗೆ ಟೈಲ್ಸ್ ಫ್ಲೋರಿಂಗ್ ಮನೆಗಳು ಇರುತ್ತೆ. ಇವರು ಮನೆ ಕಟ್ಬೇಕಾದ್ರೆ ನಾವ್ ನಿಂತ್ಕೊಂಡು ನೋಡ್ಕೋಬೇಕು, ಏನಾದ್ರೂ ತಂದ್ಕೊಡ್ಬೇಕು, ಈ ತರ ಯಾವ ತಲೆನೋವು ನಮ್ಮ ಮೇಲೆ ಇರಲ್ಲ. ಎಲ್ಲಾನು ಇಲ್ಲಿನ ಬಿಲ್ಡರ್ಸ್ ಗಳೇ ಮಾಡ್ತಾರೆ. ಫೈನಲಿ ಮನೆ ಎಲ್ಲ ಕನ್ಸ್ಟ್ರಕ್ಷನ್ ಮಾಡಿ ನಾವು ದುಡ್ಡು ಸೆಟಲ್ ಮಾಡಿದ್ಮೇಲೆ ನಮ್ಗೆ ಮನೆ ಕೀನ ಹ್ಯಾಂಡ್ ಓವರ್ ಮಾಡ್ತಾರೆ. ಫೈನಲಿ ಮನೆ ಎಲ್ಲ ಕನ್ಸ್ಟ್ರಕ್ಷನ್ ಮಾಡಿ ಕಂಪ್ಲೀಟ್ ಆದ್ಮೇಲೆ ಹೀಗ್ ಕಾಣಿಸುತ್ತೆ ನೋಡಿ. ಈ ಮನೆಗಳನ್ನ ಕಂಪ್ಲೀಟ್ ಆಗಿ ಕನ್ಸ್ಟ್ರಕ್ಟ್ ಮಾಡಕ್ಕೆ 8ರಿಂದ 1 ವರ್ಷ ತಗೊಳ್ತಾರೆ. ಇನ್ನು ಇಲ್ಲಿನ ಬಿಲ್ಡರ್ಗಳು ಕಸ್ಟಮರ್ಸ್ ನ ಅಟ್ರಾಕ್ಟ್ ಮಾಡಿ ಮನೆಗಳನ್ನ ಸೇಲ್ ಮಾಡಕ್ಕೆ ಇಲ್ಲಿರೋ ಮಾಡೆಲ್ ಮನೆಗಳನ್ನ ಅರಮನೆ ತರ ಡೆಕೋರೇಟ್ ಮಾಡಿರ್ತಾರೆ ನೋಡಿ. ಹಿಂಗಿರುತ್ತೆ ಇಲ್ಲಿರೋ ಮಾಡೆಲ್ ಮನೆಗಳು. ಸದ್ಯದಲ್ಲೇ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಇದ್ರದ್ದು ಫುಲ್ ವಿಡಿಯೋ ಬರುತ್ತೆ ನೋಡಿ.